ಭಗವದ್ಗೀತೆಯ ನಿತ್ಯ ಪಠಣದಿಂದ ವ್ಯಕ್ತಿಯ ಜೀವನದಲ್ಲಿ ಅನೇಕ ಬದಲಾವಣೆ ಕಾಣಲು ಸಾಧ್ಯವಾಗುತ್ತದೆ ಎಂದು ಭಗವದ್ಗೀತೆ ಅಭಿಯಾನದ ಜಿಲ್ಲಾ ಅಧ್ಯಕ್ಷರಾದ ಮುರಳೀಧರ ಪ್ರಭು ಅಭಿಪ್ರಾಯಿಸಿದರು.
ಶ್ರೀ ಸರ್ವೇಜ್ಞೇಂದ್ರ ಸರಸ್ವತಿ ಪ್ರತಿಷ್ಠಾನ ಸೋಂದಾ ಸ್ವರ್ಣವಲ್ಲಿ ಸಂಸ್ಥಾನದಿಂದ ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ ಸಭಾಂಗಣದಲ್ಲಿ ಕಾರವಾರ ಜಿಲ್ಲಾ ಭಗವದ್ಗೀತೆ ಅಭಿಯಾನದ ಜಿಲ್ಲಾ ಮಟ್ಟದ ಸ್ಪರ್ಧಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಭಗವದ್ಗೀತಾ ಅಭಿಯಾನದ ಜಿಲ್ಲಾ ಅಧ್ಯಕ್ಷರಾದ ಮುರಳೀಧರ ಪ್ರಭು ಅವರು ಭಗವದ್ಗೀತೆಯ ಮಹತ್ವವನ್ನು ವಿವರಿಸಿದರು. ಸ್ಪರ್ಧೆಯಲ್ಲಿ ಭಾಗವಹಿಸುವುದೇ ಒಂದು ಶ್ರದ್ಧೆ, ಪ್ರತಿನಿತ್ಯ ಹತ್ತು ಶ್ಲೋಕಗಳನ್ನಾದರೂ ಪಠಿಸುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಭಿಯಾನದ ಕಾರ್ಯದರ್ಶಿ ಆನಂದು ವೈನಾಯ್ಕ್, ವಿಧಾತ್ರಿ ಅಕಾಡೆಮಿ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ, ಸುಧಾ ಶಾನ್ಬಾಗ್ ಇದ್ದರು. ಭಾಷಣ ಸ್ಪರ್ಧೆಯ ನಿರ್ಣಾಯಕರಾಗಿ ನಿವೃತ್ತ ಪ್ರಾಚಾರ್ಯೆ ಡಾಕ್ಟರ್ ಸುಲೋಚನಾ ರಾವ್, ನಿವೃತ್ತ ಮುಖ್ಯಾಧ್ಯಾಪಕ ಎನ್ಆರ್ ಗಜು, ನಿವೃತ್ತ ಉಪನ್ಯಾಸಕ ಬಾಲಚಂದ್ರ ಗುಣಿ ಭಾಗವಹಿಸಿದರು. ಕಂಠಪಾಠ ಸ್ಪರ್ಧೆಯ ನಿರ್ಣಾಯಕರಾಗಿ ನಿವೃತ್ತ ಶಿಕ್ಷಕ ಉಮೇಶ್ ಭಟ್, ಪ್ರೊಫೆಸರ್ ಟಿಜಿ ಭಟ್, ಸುಧಾ ಶಾನ್ಬಾಗ್ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಗೀತಾ ಮುಳೆ ನಿರ್ವಹಿಸಿದರು. ಭಾಷಣ ಸ್ಪರ್ಧೆಯನ್ನ ಡಾಕ್ಟರ್ ಪವಿತ್ರ ಮೋಹನ್ ಗುನ್ಗಾ ನಿರ್ವಹಿಸಿದರು. ಉಪನ್ಯಾಸಕ ಗಣೇಶ್ ಭಟ್ ರಸಪ್ರಶ್ನೆ ಸ್ಪರ್ಧೆ ನಡೆಸಿಕೊಟ್ಟರು. ಸಿವಿಎಸ್ಕೆ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕಿ ಸುಮಾ ಪ್ರಭು ಇದ್ದರು. ಅಭಿಯಾನದ ಸಮಿತಿಯ ಆರ್ಎಂ ಶಾನ್ಬಾಗ್, ಮಹಾಬಲೇಶ್ವರ ಶೇಟ್ ಉಪಸ್ಥಿತರಿದ್ದರು. ಜಿಲ್ಲೆಯ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ ತಾಲೂಕಿನಿಂದ ಆಗಮಿಸಿದ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಮತ್ತು ಪ್ರಶಸ್ತಿ ಪತ್ರ ವಿತರಿಸಿ ಪ್ರೋತ್ಸಾಹಿಸಲಾಯಿತು. ಪ್ರಾಥಮಿಕ ವಿಭಾಗ ಕಂಠಪಾಠ ಸ್ಪರ್ಧೆಯಲ್ಲಿ ಅದಿತಿ ವೇಣು ಭಟ್ ಪ್ರಥಮ, ನಾಗಪ್ರಸಿದ್ಧ ರಾಮಚಂದ್ರ ಹೆಬ್ಬಾರ್ ದ್ವಿತೀಯ ಸ್ಥಾನ ಪಡೆದರು. ಪ್ರೌಢಶಾಲಾ ವಿಭಾಗದಲ್ಲಿ ಕುಮಾರಿ ಶ್ರೀರಾಮ್ ಪ್ರಥಮ ಮತ್ತು ಶ್ರೀವಿದ್ಯಾ ಭಟ್ ದ್ವಿತೀಯ ಸ್ಥಾನ. ಪ್ರಾಥಮಿಕ ಭಾಷಣ ಸ್ಪರ್ಧೆಯಲ್ಲಿ ಪ್ರಾರ್ಥನಾ ಆಚಾರ್ಯ ಪ್ರಥಮ ಮತ್ತು ವಿಧಾತ್ರಿ ಬಿ ದ್ವಿತೀಯ. ಪ್ರೌಢ ವಿಭಾಗದಲ್ಲಿ ಮಹಾಬಲ ದತ್ತ ಭಟ್ ಪ್ರಥಮ, ನಟರಾಜ್ ಎಸ್ ತಲ್ಲಳ್ಳಿ ದ್ವಿತೀಯ. ಪದವಿ ಪೂರ್ವ ಭಾಷಣದಲ್ಲಿ ಶ್ರೇಯಾ ಕೃಷ್ಣ ಹೆಗಡೆ ಪ್ರಥಮ, ದೀಪಿಕಾ ಭಟ್ ದ್ವಿತೀಯ. ಪ್ರೌಢಶಾಲಾ ರಸಪ್ರಶ್ನೆಯಲ್ಲಿ ರಾಘವ ಜಯರಾಮ್ ಹೆಗಡೆ ಪ್ರಥಮ ಮತ್ತು ಅಮೇಯಾ ಜಿ ಭಟ್ ದ್ವಿತೀಯ ಸ್ಥಾನ ಪಡೆದರು. ಕಾರ್ಯಕ್ರಮದ ಸಂಘಟಕರು ಮತ್ತು ಜಿಲ್ಲಾ ಕಾರ್ಯದರ್ಶಿ ಆನಂದು ವೈನಾಯ್ಕ್ ವಂದಿಸಿದರು. Canara plus news, Kumta.